ಸಾಕಷ್ಟು ಕನಸು, ಸಾಕಷ್ಟು ಆಸೆಗಳನ್ನು ಹೊತ್ತಿದ್ರು. ಸಾಲ ಮಾಡಿ ಮನೆ ಮಠವನ್ನ ಮಾರಿ ಹೊಸ ಜೀವನಕ್ಕೆ ಬೆವರು ಸುರಿಸಿದ್ರು. ಒಮ್ಮೆ ಆ ದೇಶಕ್ಕೆ ಹೋದರೆ ನಮ್ಮ ಜೀವನ ಸೆಟ್ಲಾಗುತ್ತೆ, ಹೇಗಾದರೂ ಮಾಡಿ ಕಷ್ಟಪಟ್ಟು ಹೋಗಬೇಕು ಅಂತ ಯಾರ್ಯಾರಿಗೋ ದುಡ್ಡು ಕೊಟ್ಟು ಅಮೆರಿಕಕ್ಕೆ ಹೋಗಿದ್ರು. ಹೀಗೆ ಹೋದವರು ಎಲ್ಲವನ್ನ ಕಳೆದುಕೊಂಡು ಈಗ ಬೀದಿಗೆ ಬಿದ್ದಿದ್ದಾರೆ. ತಮ್ಮ ಕನಸುಗಳನ್ನ ಆಕಾಶದಲ್ಲೇ ಬಿಟ್ಟು ಮತ್ತೆ ತಾಯ್ನಾಡಿಗೆ ಬಂದಿದ್ದಾರೆ. ಹೌದು, ಇದು ಅಮೆರಿಕದಲ್ಲಿ ನರಕ ನೋಡಿದ ಭಾರತೀಯರ ಕತೆ ವ್ಯಥೆ. ಈ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕಠಿಣ ವಲಸೆ ನೀತಿಯ ಭಾಗವಾಗಿ ದಾಖಲೆ ರಹಿತ ಭಾರತೀಯ ವಲಸಿಗರ ಗಡಿಪಾರು ಪ್ರಕ್ರಿಯೆಯನ್ನ ಅಮೆರಿಕನ್ ಅಧಿಕಾರಿಗಳು ಆರಂಭಿಸಿದ್ದಾರೆ. ಇದರ ಮೊದಲ ಭಾಗವಾಗಿ 104 ಭಾರತೀಯ ವಲಸಿಗರನ್ನ ಭಾರತಕ್ಕೆ ವಾಪಸ್ ಕಳಿಸಿಕೊಡಲಾಗಿದೆ. ಈ ಎಲ್ಲ ಭಾರತೀಯ ವಲಸಿಗರನ್ನ ಈಗ ಬಿಡುಗಡೆ ಮಾಡಲಾಗಿದ್ದು, ಎಲ್ಲರೂ ಅವರವರ ಸ್ವಂತ ರಾಜ್ಯಗಳಿಗೆ ಹೋಗಿದ್ದಾರೆ. ಇದೀಗ ಈ ಭಾರತೀಯ ವಲಸಿಗರ ಪೈಕಿ ಓರ್ವನಾದ ಜಸ್ಪಾಲ್ ಸಿಂಗ್ ತಮ್ಮ ಪ್ರಯಾಣದ ಭಯಾನಕ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ. ಎಲ್ಲ ವಲಸಿಗರಿಗೆ ಕೈಕೋಳ ಮತ್ತು ಕಾಲಿಗೆ ಸರಪಳಿ ಬಿಗಿದು ಕರೆತರಲಾಗಿದೆ ಎಂದು ಜಸ್ಪಾಲ್ ಸಿಂಗ್ ಹೇಳಿದ್ದಾರೆ. ಎಲ್ಲರ ಕೈಗೂ ಬೇಡಿ ಹಾಕಲಾಗಿತ್ತಲ್ಲದೆ ಕಾಲಿಗೆ ಸರಪಳಿಯನ್ನು ಬಿಗಿಯಲಾಗಿತ್ತು. ವಿಮಾನವು ಅಮೃತ್ಸರ್ಗೆ ಇಳಿದ ನಂತರವೇ ಕೈಕೋಳ ಮತ್ತು ಸರಪಳಿಯನ್ನು ತೆಗೆಯಲಾಯಿತು ಎಂದು ಜಸ್ಪಾಲ್ ಸಿಂಗ್ ತಿಳಿಸಿದ್ದಾರೆ. ಗಡಿಪಾರು ಶಿಕ್ಷೆಗೊಳಗಾದ ಪಂಜಾಬ್ ನಾಗರಿಕರನ್ನ ಅಮೃತ್ಸರ್ ವಿಮಾನ ನಿಲ್ದಾಣದಿಂದ ಪೊಲೀಸ್ ವಾಹನಗಳಲ್ಲಿ ಅವರ ಸ್ವಗ್ರಾಮಗಳಿಗೆ ಕರೆದೊಯ್ಯಲಾಗಿದೆ. ಲಕ್ಷ ಲಕ್ಷ ಸಾಲ ಮಾಡಿ ಅಮೆರಿಕಕ್ಕೆ ಕಳಿಸಿದ್ದ ಕುಟುಂಬ. ಗಡಿಪಾರು ಮಾಡಲಾದ ಯುವಕರಲ್ಲಿ ಒಬ್ಬರಾದ ಜಸ್ಪಿಂದರ್ ಸಿಂಗ್ ಅವರ ಕುಟುಂಬವು 50 ಲಕ್ಷ ರೂಪಾಯಿ ಸಾಲ ಪಡೆದು ಈ ವರ್ಷದ ಜನವರಿ 15ರಂದು ಅಮೆರಿಕಕ್ಕೆ ಅವರು ಕಳಿಸಿದ್ರಂತೆ. ಇವರು ಕಳೆದ ವರ್ಷ ದಸರಾ ಹಬ್ಬದ ಸಮಯದಲ್ಲಿ ಹೋಗಿದ್ರಂತೆ. ನಾವು ಸಾಲಗಳನ್ನು ವ್ಯವಸ್ಥೆ ಮಾಡಿ ಅವರನ್ನು ಅಮೆರಿಕಕ್ಕೆ ಕಳಿಸಲು ಸಂಬಂಧಿಕರಿಂದ ಹಣವನ್ನು ಸಹ ಪಡೆದುಕೊಂಡಿದ್ವಿ. ಅಂದರೆ ಸಂಬಂಧಿಕರಿಂದ ಸಾಲ ಮಾಡಿ ಅವರಿಗೆ ಕೊಟ್ಟಿದ್ವಿ. ಅವರು ಹೇಗೆ ಹೋದರು ಅಂತ ನಮಗೆ ತಿಳಿದಿಲ್ಲ. ಅವರಿಗೆ ಇಲ್ಲಿ ಯಾವುದೇ ಕೆಲಸ ಸಿಗಲಿಲ್ಲ. ಆದ್ದರಿಂದ ನಾವು ಅವರನ್ನು ವಿದೇಶಕ್ಕೆ ಕಳಿಸಿದ್ದೇವೆ. ಅವರು ಅಲ್ಲಿ ಚೆನ್ನಾಗಿ ಸಂಪಾದಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಅವನಿಂದ ನಮ್ಮ ಜೀವನ, ಅವನ ಜೀವನ ಒಳ್ಳೆಯದಾಗುತ್ತೆ ಅಂತ ಭಾವಿಸಿದ್ವಿ. ಆದರೆ ಈ ರೀತಿ ಆಗುತ್ತೆ ಅಂತ ತಿಳಿದಿರಲಿಲ್ಲ ಅಂತ ಅವರ ಕುಟುಂಬದ ಸದಸ್ಯರೊಬ್ಬರು ಹೇಳಿದ್ದಾರೆ. ಇನ್ನು ಗುರುಪ್ರೀತ್ ಸಿಂಗ್ ಅವರ ವಿಷಯದಲ್ಲೂ ಇದೇ ಕತೆ. ಅವರು ಕೇವಲ 6 ತಿಂಗಳ ಹಿಂದೆ ಅಮೆರಿಕಕ್ಕೆ ಹೋಗಿದ್ರಂತೆ. ಇವರನ್ನ ಅಮೆರಿಕಕ್ಕೆ ಕಳಿಸಲು ಇವರ ಕುಟುಂಬ 45 ಲಕ್ಷ ಸಾಲ ಮಾಡಿದೆಯಂತೆ. ಸರ್ಕಾರ ನಮಗೆ ಸಹಾಯ ಮಾಡಿದರೆ ಮಾತ್ರ ನಾವು ಬದುಕಬಹುದು, ಇಲ್ದಿದ್ರೆ ಎಲ್ಲವೂ ಮುಗಿದು ಹೋಗುತ್ತದೆ ಅಂತ ಆ ಕುಟುಂಬದ ಸದಸ್ಯರು ಅಳುತ್ತಿದ್ದಾರೆ, ತಮ್ಮ ಅಳಲನ್ನ ತೋರಿಸ್ತಾ ಇದ್ದಾರೆ. ಇನ್ನು ಮತ್ತೊಬ್ಬರಾದ ಹರ್ವಿಂದರ್ ಸಿಂಗ್ ಅವರ ಕುಟುಂಬವು 42 ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರನ್ನ ಸುಮಾರು 10 ತಿಂಗಳ ಹಿಂದೆ ಅಮೆರಿಕಕ್ಕೆ ಕಳಿಸಿತ್ತಂತೆ. ಏಜೆಂಟ್ ನನ್ನ ಗಂಡನನ್ನ ಕಾನೂನುಬದ್ಧವಾಗಿ ಕಳಿಸುವುದಾಗಿ ಹೇಳಿದ್ರು, ಬದಲಾಗಿ ಅವರು ಅವರನ್ನ ವಾಮಮಾರ್ಗದ ಮೂಲಕ ಕಳಿಸಿದ್ದಾರೆ ಎಂದು ಅವರ ಪತ್ನಿ ಹೇಳಿದ್ದಾರೆ. ಇನ್ನು ಇವರನ್ನ ವಿದೇಶಕ್ಕೆ ಕಳಿಸಲು ಗ್ರಾಮಸ್ಥರು ಮತ್ತು ಸೋದರರ ಸೋದರಿಯರಿಂದ ಹಣವನ್ನು ಪಡೆದಿದ್ರು ಎಂದು ಹೇಳಿದ್ದಾರೆ. ಅರ್ಧ ಎಕರೆ ಭೂಮಿ ಮಾರಿದ ಕುಟುಂಬ.
ಇನ್ನು ಪರ್ದೀಪ್ ಎಂಬುವರ ಕುಟುಂಬವು ಅವರನ್ನು ಅಮೆರಿಕಕ್ಕೆ ಕಳಿಸಲು 41 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ತಮ್ಮ ಅರ್ಧ ಎಕರೆ ಭೂಮಿಯನ್ನು ಮಾರಿ ಸಾಲವನ್ನು ಪಡೆದುಕೊಂಡಿತ್ತಂತೆ. ಈಗ ನಮ್ಮ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಅವರು 6 ತಿಂಗಳ ಹಿಂದೆ ಹೋಗಿದ್ರು, ನಾವು ಅವರೊಂದಿಗೆ ಮಾತನಾಡಿದ್ದೇವೆ, ಅವರು ಚೆನ್ನಾಗಿದ್ದಾರೆ ಅಂತ ಅವರು ನಮ್ಗೆ ಹೇಳಿದ್ರು, ಈಗ ಹೀಗಾಗಿದೆ ಎಂದಿದ್ದಾರೆ. ಮಗನಿಗೆ ಸರ್ಕಾರಿ ಕೆಲಸ ನೀಡಬೇಕು ಈಗ ಸರ್ಕಾರ ಅಂತ ಹೇಳಿ ಅವರು ಒತ್ತಾಯಿಸಿದ್ದಾರೆ. ಯಾಕಂದ್ರೆ ತುಂಬ ಸಾಲ ಮಾಡಿದ್ದಾರೆ, ಎಲ್ಲೂ ಕೆಲಸ ಸಿಗಲ್ಲ, ಈಗ ಕೆಲಸ ಸಿಗೋದು ತುಂಬ ಕಷ್ಟ. ಹೀಗಾಗಿ ತುಂಬ ಈ ಸಾಲ ಮಾಡಿ ಸಾಲ ಕಟ್ಟಲೇಬೇಕಲ್ಲ, ತುಂಬ ಸಂಕಷ್ಟದಲ್ಲಿ ಈ ಕುಟುಂಬಗಳಿವೆ. ಕೈಗೆ ಕೋಳ ಹಾಕಿದ್ದಕ್ಕೆ ವಿಪಕ್ಷಗಳ ಆಕ್ರೋಶ. ಲೋಕಸಭೆ ಮತ್ತು ರಾಜ್ಯಸಭೆಗಳ ಕಲಾಪದಲ್ಲಿ ಅಮೆರಿಕದಿಂದ 100ಕ್ಕೂ ಅಧಿಕ ಭಾರತೀಯ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡಿರುವ ಬಗ್ಗೆ ಚರ್ಚೆ ನಡೆಸುವಂತೆ ಒತ್ತಾಯಿಸಿ ಪ್ರತಿಪಕ್ಷಗಳು ಸಂಸತ್ನಲ್ಲಿ ಪ್ರತಿಭಟನೆ ನಡೆಸಿದವು. ಈ ವೇಳೆ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಲೋಕಸಭೆಯ ಅಧಿವೇಶನ ಮುಂದೂಡಿದರು. ಇದೇ ವಿಷಯದ ಕುರಿತು ಚರ್ಚೆ ನಡೆಸುವಂತೆ ಒತ್ತಾಯಿಸಿದ ಪ್ರತಿಪಕ್ಷಗಳ ಸದಸ್ಯರು ರಾಜ್ಯಸಭೆಯಲ್ಲೂ ಕೂಡ ಪ್ರತಿಭಟನೆಯನ್ನು ನಡೆಸಿದರು. ಗಡಿಪಾರು ಮಾಡಲಾದ ಅಕ್ರಮ ಭಾರತೀಯ ವಲಸಿಗರ ಬಗ್ಗೆ ಮಾತನಾಡಿದ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ, ಪ್ರಧಾನಿ ಮೋದಿ ಈ ವಿಷಯದ ಬಗ್ಗೆ ಉತ್ತರಿಸಬೇಕು, ಅವರನ್ನು ಕರೆದುಕೊಂಡು ಬರಲು ನಮ್ಮ ವಿಮಾನ ಅಮೆರಿಕಕ್ಕೆ ಏಕೆ ಹೋಗಲಿಲ್ಲ, ಜನರನ್ನ ನಡೆಸಿಕೊಳ್ಳಬೇಕಾದ ರೀತಿ ಇದೇನಾ, ಮೋದಿ ಇದಕ್ಕೆಲ್ಲ ಉತ್ತರ ನೀಡಬೇಕು ಅಂತ ಹೇಳಿ ಪ್ರಿಯಾಂಕಾ ಗಾಂಧಿ ಕೂಡ ಒತ್ತಾಯಿಸಿದ್ದಾರೆ. ಅಕ್ರಮ ವಲಸೆ ತಡೆಯುವಂತೆ ಜೈಶಂಕರ್ ಕರೆ. ಇನ್ನು ಅಕ್ರಮ ವಲಸಿಗರನ್ನ ದೇಶಗಳಿಗೆ ಗಡಿಪಾರು ಮಾಡುವ ಪ್ರಕ್ರಿಯೆ ಹೊಸದಲ್ಲ ಮತ್ತು ಎಲ್ಲ ದೇಶಗಳು ತಮ್ಮ ಪ್ರಜೆಗಳು ವಿದೇಶದಲ್ಲಿ ಅಕ್ರಮವಾಗಿ ನೆಲೆಸಿರುವುದು ಕಂಡುಬಂದರೆ ಅವರನ್ನು ವಾಪಸ್ ಕರೆಸಿಕೊಳ್ಳಬೇಕು ಎಂದು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿದ್ದಾರೆ. ಅಕ್ರಮ ವಲಸಿಗರನ್ನ ತಡೆಯುವಂತೆಯೂ ಅವರು ಕರೆ ನೀಡಿದರು. ದೇಶಗಳಲ್ಲಿ ಅಕ್ರಮವಾಗಿ ವಾಸಿಸುತ್ತಿರುವುದು ಕಂಡುಬಂದರೆ ತಮ್ಮ ಪ್ರಜೆಗಳನ್ನು ವಾಪಸ್ ಕರೆದುಕೊಳ್ಳುವುದು ಎಲ್ಲ ದೇಶಗಳ ಬಾಧ್ಯತೆ ಆಗಿದೆ ಎಂದು ಇವರು ಹೇಳಿದ್ದಾರೆ. ಇನ್ನು ಬುಧವಾರ ಅಮೆರಿಕದಿಂದ ಗಡಿಪಾರು ಮಾಡಲಾದ 104 ಅಕ್ರಮ ಭಾರತೀಯ ವಲಸಿಗರ ಕುರಿತು ರಾಜ್ಯಸಭೆಯಲ್ಲಿ ಮಾತನಾಡಿದ ಜೈಶಂಕರ್ ಅವರು ಈ ಹೇಳಿಕೆಗಳನ್ನು ನೀಡಿದರು. ಗಡಿಪಾರಾದವರು ಮನೆಗೆ ಹಿಂದಿರುಗುವಾಗ ಕೆಟ್ಟದಾಗಿ ನಡೆಸಿಕೊಳ್ಳದಂತೆ ನೋಡಿಕೊಳ್ಳಲು ಅಮೆರಿಕದ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸುವುದಾಗಿ ರಾಜತಾಂತ್ರಿಕರು ಹೇಳಿದರು. ಹೀಗೆ ಸಾಕಷ್ಟು ಯುವಕರು ಅಮೆರಿಕದ ಕನಸು ಕಂಡು ಬೀದಿಗೆ ಬಿದ್ದಿದ್ದಾರೆ. ಮನೆ ಮಾರಿ, ಜಮೀನು ಮಾರಿ, ಸಾಲ ಮಾಡಿ ಹೋದವರು ಈಗ ಜೀವನ ನಡೆಸೋಕ್ಕೂ ಏನೂ ಆಧಾರವಿಲ್ಲದೆ ದಿಕ್ಕು ತೋಚದಂತೆ ಆಗಿದ್ದಾರೆ. ಏಜೆನ್ಸಿಗಳ ಹಣದಾಹಕ್ಕೆ ಅದೆಷ್ಟೋ ಯುವಕರು ತಮ್ಮ ಭವಿಷ್ಯವನ್ನ ಹಾಳು ಮಾಡಿಕೊಳ್ತಾ ಇದ್ದಾರೆ. ನಮಗೆ ಇಂತಿಷ್ಟು ಹಣ ಕೊಡಿ, ನಾವು ನಿಮ್ಮನ್ನ ಅಮೆರಿಕಕ್ಕೆ ಕಳಿಸ್ತೀವಿ, ನಿಮ್ಮನ್ನ ಅಲ್ಲೇ ಪರ್ಮನೆಂಟಾಗಿ ಇರುವಂತೆ ಮಾಡ್ತೀವಿ ಅಂತೇಳಿ ಸಾಕಷ್ಟು ಜನ ಏಜೆನ್ಸಿಗಳು ಕೂಡ ಲಕ್ಷ ಲಕ್ಷವನ್ನು ಪಡಿತವೆ. ಅವ್ರನ್ನ ಯಾವುದೇ ರೀತಿಯ ಒಂದು ಅನ್ಯ ಮಾರ್ಗದ ಮೂಲಕ ಅವರನ್ನು ಕಳಿಸಿ ಇಂತಹ ಇಕ್ಕಟ್ಟಿಗೆ ಕಳಿಸ್ತವೆ. ಹೀಗಾಗಿ ಇದ್ರ ಬಗ್ಗೆ ಸಾಕಷ್ಟು ಜನ ಎಚ್ಚೆತ್ತುಕೊಳ್ಬೇಕು. ಬೇರೆ ದೇಶಕ್ಕೆ ಹೋಗಿ ದುಡಿಯೋ ಬದಲು ನಮ್ಮ ದೇಶದಲ್ಲಿ ಸಮೃದ್ಧವಾಗಿದೆ, ನಮ್ಮ ಭಾರತ ದೊಡ್ಡ ದೇಶ, ಈ ದೇಶದಲ್ಲಿ ಹೇಗೆ ಬೇಕಾದರೂ ಜೀವನ ಮಾಡುವುದು, ಹೊಸದಾಗಿ ಬಿಸ್ನೆಸ್ ಕೂಡ ಮಾಡುವುದು. ಆ ದುಡ್ಡಲ್ಲಿ ಭಾರತದಲ್ಲೇ ಬಿಸ್ನೆಸ್ ಮಾಡಿದರೆ ಇವ್ರ ಭವಿಷ್ಯ ಭಾಳ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.